ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿಯ ಮಾರ್ಗದರ್ಶಕ. ಗಣಪತಿ ಸಾರ್ವಜನಿಕ ಗಣಪತಿಯ ಉತ್ಸವ ಇದಕ್ಕೊಂದು ರಾಷ್ಟ್ರೀಯ ಪರಂಪರೆಯ ಹಿನ್ನೆಲೆ ಇದೆ. ಇದು ಸ್ವಾತಂತ್ರ್ಯವನ್ನು ತೆಗೆದುಕೊಂಡ್ಬಂದು ಕೊಟ್ಟಿರುವಂಥ ಒಂದು ರಾಷ್ಟ್ರೀಯ ಉತ್ಸವ. ಈ ಉತ್ಸವಕ್ಕೆ ಸರ್ಕಾರ ಪೂರಕವಾದಂಥ ರೀತಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವಗಳನ್ನು ಆಚರಣೆ ಮಾಡೋದಕ್ಕೆ ಸರ್ಕಾರ ಜೊತೆಯಲ್ಲಿ ನಿಲ್ಲಬೇಕು. ಈ ಸಾರ್ವಜನಿಕ ಗಣೇಶೋತ್ಸವದ ಮುಖಾಂತರ ಸಮಾಜದಲ್ಲಿ ಒಂದು ಏಕತೆಯನ್ನು ಮೂಡಿಸುವ ದೃಷ್ಟಿಯಿಂದ, ಸಮಾಜದಲ್ಲಿ ಒಂದು ಸಾಮರಸ್ಯವನ್ನು ಮೂಡಿಸುವ ದೃಷ್ಟಿಯಿಂದ ಈ ಸಾರ್ವಜನಿಕ ಗಣೇಶೋತ್ಸವ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಇಂಥ ಒಂದು ಉತ್ಸವಕ್ಕೆ ಸರ್ಕಾರ ನಿಬಂಧನೆಗಳನ್ನು ಹೇರಬಾರ್ದು. ಸರ್ಕಾರಕ್ಕೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ಸಂವಿಧಾನ ಸರ್ಕಾರಕ್ಕೆ ಕೊಟ್ಟಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಪೂರಕವಾದಂಥ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಬೇಕಾಗತ್ತೆ. ನಿನ್ನೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಪ್ರಸಾದಕ್ಕೆ ಸಂಬಂಧಪಟ್ಟಾಗೆ FSSI standard certificate ಇರೋರ ಹತ್ರ ಪ್ರಸಾದಗಳನ್ನು ಮಾಡಿ ಹಂಚಬೇಕು ಅಂತ. ಇದು ಯಾವ ಹುಚ್ಚು ಆದೇಶ ಇದು? ಇದನ್ನು ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿ ಈ ಆದೇಶವನ್ನು ತಿರಸ್ಕಾರ ಮಾಡುತ್ತೆ. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪ್ರಸಾದದಲ್ಲಿ ಶ್ರದ್ಧೆ ಇದೆ, ಪ್ರಸಾದದಲ್ಲಿ ಭಕ್ತಿ ಇದೆ, ಪ್ರಸಾದದಲ್ಲಿ ಒಂದು ಅಚಲವಾಗಿರ್ತಕ್ಕಂಥ ಒಂದು ದೃಢವಾದಂಥ ಒಂದು ನಂಬಿಕೆ ಇದೆ. ಈ ನಂಬಿಕೆಯನ್ನು ಒಂದು ಕಾನೂನಿನ ಚೌಕಟ್ಟಕ್ಕೆ ತಗೊಂಡು ಬರ್ತಕ್ಕಂಥ ವ್ಯಾಪ್ತಿ ಅಧಿಕಾರ ಸರ್ಕಾರಕ್ಕೆ ಇಲ್ಲ. ಅದಕ್ಕೆ ಸರ್ಕಾರ ಕೈ ಹಾಕ್ತೀರಾ? ಯಾವುದು ಕೊಳಕು ಮಾಂಸವನ್ನು ತೊಗೊಂಡು ಬಂದು ಇಡೀ ಬೆಂಗಳೂರಿನಲ್ಲಿ ಬಿರಿಯಾನಿ ಹಂಚುವಂಥ ಒಂದು ಕೆಲಸವನ್ನು ಕಡಿಮೆ ರೇಟ್ನಲ್ಲಿ ಮಾರ್ತಾ ಇದ್ದಾರೆ. ಅದರ ಗುಣಮಟ್ಟದ ಬಗ್ಗೆ ಸರ್ಕಾರ ಪ್ರಶ್ನೆ ಮಾಡಲಿ, BBMP ಪ್ರಶ್ನೆ ಮಾಡಲಿ, ನಾವು ಕೂಡ ಅದಕ್ಕೆ ಸಹಕಾರವನ್ನು ಕೊಡ್ತೀವಿ. ಆದರೆ ಪ್ರಸಾದದ ವಿಷಯಕ್ಕೆ ಸರ್ಕಾರ ಏನಾದರೂ ಕೈ ಹಾಕಿದ್ದೇ ಆದರೆ ಅದರ ಒಂದು ಗಂಭೀರ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗತ್ತೆ. ಈ ಒಂದು ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಈ ಒಂದು ಎಚ್ಚರಿಕೆಯನ್ನು ನಾವು ಸರ್ಕಾರಕ್ಕೆ ನೀಡೋದಕ್ಕೆ ನಾವು ಬಯಸ್ತಾ ಇದ್ದೀವಿ. ಅದು POPಗೆ ಸಂಬಂಧಪಟ್ಟಾಗೆ 6 ವರ್ಷ ಜೈಲಿರ್ಬೋದು, 1 ವರ್ಷ 1 ಲಕ್ಷ ರೂಪಾಯಿ ದಂಡ ಇರ್ಬೋದು. ಈ ಥರದೆಲ್ಲ ಆದೇಶಗಳನ್ನು ಮಾಡಿ ಒಂದು ನಗೆಪಾಟ್ಲಿಗೆ ಸರ್ಕಾರ ಆಗಬಾರ್ದು. ಸರ್ಕಾರ ಪೂರಕವಾಗಿ ನಿಲ್ಲಿ, ಜಾಗೃತಿಯನ್ನು ಮೂಡಿಸಲಿ. ಅದಕ್ಕೆ ನಾವು ಸರ್ಕಾರದ ಜೊತೆಯಲ್ಲಿ ನಿಂತ್ಕೊಳ್ತೀವಿ. ಅನೇಕ ವರ್ಷಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ, ಎಲ್ಲ ಕೆರೆಗಳ ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳಲ್ಲಿ ಕಲ್ಯಾಣಿ ಆಗಬೇಕು ಅಂತೇಳಿ. ಇವತ್ತವರೆಗೂ ಸರ್ಕಾರಕ್ಕೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ನಮ್ಮ ಮೇಲೆ ಸವಾರಿ ಮಾಡುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಆದಷ್ಟು ಬೇಗ ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳಲ್ಲಿ ಕಲ್ಯಾಣಿಗಳನ್ನು ನಿರ್ಮಾಣ ಮಾಡಿದ್ರೆ ಈ ಥರ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಹಾನಿ ಆಗುವಂಥ ಯಾವುದೇ ಪ್ರಸಂಗಗಳು ಬೆಂಗಳೂರು ಮಹಾನಗರದಲ್ಲಿ ನಡೆಯೋದಿಲ್ಲ ಅನ್ನೋವಂಥ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ಒಂದು ವರ್ಷದ ಒಳಗೆ ಯಾವ್ಯಾವ ಕೆರೆಗಳಲ್ಲಿ ಕಲ್ಯಾಣಿ ಇಲ್ಲ, ವಿಶೇಷವಾಗಿ ನಮ್ಮ ಬೇಗೂರು ಕೆರೆ ಇರ್ಬೋದು, ಪುಟ್ಟೇನಹಳ್ಳಿ ಕೆರೆ ಇರ್ಬೋದು, ಮಡಿವಾಳ ಕೆರೆ ಇರ್ಬೋದು, ಆದಷ್ಟು ಬೇಗ ಈ 3 ಕೆರೆಗಳಲ್ಲಿ ಸರ್ಕಾರ ಕಲ್ಯಾಣಿಗಳನ್ನು ಮಾಡೋದಕ್ಕೆ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ.